ಆತ್ಮೀಯ ಬಂಧುಗಳೇ, ತತ್ವವನ್ನು ನಾವು ನೇರವಾಗಿ ಹೇಳ್ತಾ ಇದ್ದರೆ ಬಹಳ ಜನರ ಕಿವಿಗಳಿಗೆ ಅದು ಅಷ್ಟು ಹಿತಕರವಾಗಿ ಇರುವುದಿಲ್ಲ, ಮನಸ್ಸಿಗೆ ಅಷ್ಟೊಂದು ಅದು ಅರ್ಥವೂ ಆಗೋದಿಲ್ಲ. ಹಾಗಾಗಿ ಅದರಿಂದ ಆಸಕ್ತಿಯನ್ನು ಕಳೆದುಕೊಳ್ತಾರೆ. ಅದಕ್ಕೆ ಮಹಾತ್ಮರು ಉಪಯೋಗ ಅಥವಾ ದೃಷ್ಟಾಂತವನ್ನು ಹೇಳುವಂಥ ಜನ ಈ ತತ್ವವನ್ನು ನಿರೂಪಣೆ ಮಾಡೋ ಸಲುವಾಗಿ ಕಥೆಗಳನ್ನು, ದೃಷ್ಟಾಂತಗಳನ್ನು ಕೊಟ್ಟರು. ದೃಷ್ಟಾಂತಗಳೊಂದಿಗೆ ವೇದಾಂತವನ್ನು ಬೋಧನೆಯನ್ನು ಮಾಡಿದರು. ಅದರಲ್ಲೂ ಶ್ರೀರಾಮಕೃಷ್ಣರಂತೂ ಇಡೀ ಶ್ರೀ ಅವರ ಉಪದೇಶಗಳೆಲ್ಲ ಕಥೆಗಳ ಮೂಲಕವೇ ಇದೆ. ಕಥೆ ಮತ್ತು ಘಟನೆಗಳ ಮೂಲಕ ಮಹಾನ್ ತತ್ವವನ್ನು ಅವರು ನಮಗೆ ಅರ್ಥೈಸಿಕೊಳ್ಳುವಂತೆ ಮಾಡಿದ್ದಾರೆ. ಅದಕ್ಕೆ ನಂಬದ ನೆಚ್ಚದ ಮಂದಮತಿಗಳಿಗೆ ಸರಳ ಕಥೆ ಹೇಳಿ ಅಂತ ಅವರ ಒಂದು ಹಾಡಿದೆ. ಅದು ಇದು ನಂಬಕ್ಕೆ ಆಗಲ್ಲ. ತತ್ವ ಹೇಳಿದಾಗ ಪ್ರಶ್ನೆಗಳು ಉದ್ಭವಿಸ್ತವೆ, ಇಲ್ಲಾಂದರೆ ಬುದ್ಧಿ ಸಾಕಷ್ಟು ಬುದ್ಧಿ ಹರಿತಾ ಇರಬೇಕಾಗ್ತದೆ ಆ ತತ್ವವನ್ನು ನೇರವಾಗಿ ಅರ್ಥ ಮಾಡ್ಕೋಬೇಕಂದ್ರೆ. ಅದಕ್ಕೆ ದೃಷ್ಟಾಂತಗಳ ಮೂಲಕ ವೇದಾಂತವನ್ನು ಹೇಳಬೇಕು ಅನ್ನೋದಕ್ಕೆ ಒಂದು ಘಟನೆ. ಒಬ್ಬ ಗುರುಗಳು ಕ್ಲಾಸ್ನಲ್ಲಿ ಪಾಠ ಮಾಡ್ತಾಯಿದ್ರು. ಇದ್ದಕ್ಕಿದ್ದಂತೆ ಗುರುಗಳು ಹೇಳಿದರು, ಈಗ ನಾವೆಲ್ಲ ಹೊರಗಡೆ ಹೋಗೋಣ, ಒಂದು ಅಲ್ಲಿ ಘಟನೆ ನಡೀತಾ ಇದೆ ನೋಡೋಣ ಅಂತ ಹೇಳಿದ್ರು. ಅವರು ಕಿಟಕಿಯಲ್ಲಿ ನೋಡಿದರು, ಕೋಣೆ ಕಿಟಕಿಯಿಂದ ನೋಡಿದರು. ಹೊರಗಡೆಗೆ ಒಬ್ಬ ವ್ಯಕ್ತಿ, ಅವನು ಬಹುಶಃ ಪಟ್ಟಣದ ವ್ಯಕ್ತಿ, ಆ ಹಳ್ಳಿಗೆ ಎತ್ತನ್ನು ತೆಗೆದುಕೊಂಡು ಹೋಗ್ತಾ ಇದ್ದ. ಅದನ್ನು ಅವನು ಎಳಿತಾ ಇದ್ದಾನೆ, ಅದು ಬರ್ತಾ ಇಲ್ಲ. ಅಷ್ಟೊತ್ತಿನಿಂದ ಅವರಿಬ್ಬರ ಮಧ್ಯೆ ನಡೀತಾ ಇದೆ. ಎಷ್ಟು ಹೇಳಿದ್ರು ಅದು ಹಿಂದಕ್ಕೆ ಎಳ್ಕೊಂಡು ಹೋಗ್ತಾ ಇದೆ. ಅದನ್ನು ಈ ಗುರುಗಳು ಶಿಷ್ಯರಿಗೆ ತೋರಿಸಿದ್ರು, ನೋಡಿ ಅಲ್ಲಿ ಅಂತೆ ಹೇಗೆ ನಡೀತಾ ಇದೆ ಅವರು, ಇವನು ಅವನು ಕರ್ಕೊಂಡು ಹೋಗ್ತಾ ಇದ್ದಾನೆ, ಅದು ಹೋಗ್ತಾ ಇಲ್ಲ. ಅವನ ಉದ್ದೇಶ ಅವನು ತನ್ನ ಮನೆಗೆ ಅದನ್ನು ಹಸುವನ್ನು ಕರ್ಕೊಂಡು ಹೋಗ್ಬೇಕು, ಆ ಎತ್ತನ್ನು ಕರ್ಕೊಂಡು ಹೋಗ್ಬೇಕು ಅಂತ. ಅದಕ್ಕೆ ಅವರು ಒಂದು ಉಪಾಯ ಅವನ ಹತ್ತಿರ ಹೋದರು. ಏನು ಮಾಡ್ತಾ ಇದ್ದೀಯಾ ಅಂತ ಅವನು ಕೇಳಿದರು. ಇಲ್ಲಿ ಹುಡುಗರಿಗೆಲ್ಲ ಹೇಳಿದ್ರು, ನೀವೆಲ್ಲ ನೋಡ್ತಾ ನಿಂತ್ಕೊಳ್ಳಿ ಅಂತ. ಆ ಹೋಗಿ ಎತ್ತನ್ ಎತ್ತಿನೊಂದಿಗೆ ಗುದ್ದಾಡ್ತಾ ಇದ್ದಂಥ ವ್ಯಕ್ತಿ ಹೇಳಿದರು, ನೋಡು ಅದು ಹಾಗೆ ಮಾಡಿದರೆ ಬರೋಲ್ಲ, ಅದಕ್ಕೆ ನೀನು ಏನು ಮಾಡಬೇಕು ಅಂತಂದರೆ ಅಲ್ಲಿ ಹೋಗಿ ನಾನು ಹಿಡ್ಕೊಂಡಿರ್ತೇನೆ, ಅಲ್ಲಿ ಹೋಗಿ ಹುಲ್ಲು ಕಿತ್ಕೊಂಬ ಅಂತ ಹೇಳಿದರು. ಒಂದು ಹೊರೆ ಹುಲ್ಲನ್ನು ಕಿತ್ಕೊಂಬರೋಕೆ ಹೇಳಿದರು. ಕಿತ್ಕೊಂಬಂದ. ಆಮೇಲೆ ಅದನ್ನು ಮುಂದೆ ಅವನು ಹಿಡ್ಕೊಂಡು ಹೋಗ್ತಾ ಇದ್ದ. ಆ ಎತ್ತು ಹುಲ್ಲನ್ನು ನೋಡಿದ ತಕ್ಷಣ ಅದು ಆ ಹುಲ್ಲಿನ ಜೊತೆಗೆ ಹೆಜ್ಜೆ ಹಾಕೋದಕ್ಕೆ ಪ್ರಾರಂಭ ಆಯಿತು. ಅಂದರೆ ಹುಲ್ಲನ್ನು ತಿನ್ನಬೇಕು ಅಂತಕ್ಕಂಥ ಆಸೆ. ಅದಕ್ಕೆ ಅದು ನೀನು ಆದರೆ ಅದಕ್ಕೆ ನೀನು ಹುಲ್ಲು ತಿನ್ನಿಸ್ಬೇಡ, ಆದರೆ ಹಾಗೆ ಮುಂದೆ ತೋರಿಸ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ ಅಂತ. ಆ ಹುಲ್ಲನ್ನು ನಾವು ನೋಡಿ ಹತ್ತಿರ ಬಂದ ಹತ್ತಿರ ಹಿಡಿ, ಮತ್ತೆ ಮುಂದೆ ಬರ್ತದೆ. ಹೀಗೆ ಮಾಡ್ತಾ ಹೋಗು, ಅದು ಹುಲ್ಲಿನ ಆಸೆಗೆ ಅದು ನಿನ್ನೊಂದಿಗೆ ಬರ್ತದೆ ಅಂತ. ಆದರೆ ಯಾವತ್ತಾರು ಹುಲ್ಲು ತಿನ್ನೋಕೆ ಕೊಟ್ಬಿಟ್ಟೆ ಅಂದರೆ ಮತ್ತೆ ನಿನಗೆ ಅದು ಸಿಗಲ್ಲ, ಅದು ಬೇರೆ ಆಗಿಬಿಡುತ್ತೆ ಕತೆ ಅಂತ. ಹಾಗೆ ಹುಲ್ಲನ್ನು ಅವನು ತೋರಿಸ್ಕೊಳ್ತಾ ಹೋದ. ಎತ್ತು ಬಹಳ ವೇಗವಾಗಿ ಅವನ ಜೊತೆಗೆ ಹೋಗ್ತಾ ಇತ್ತು. ಅವನಿಗೆ ಅವನಿಗೆ ಆ ಉಪಾಯ ಗೊತ್ತಿರಲಿಲ್ಲ. ಇವರು ಅವನಿಗೆ ಹೇಳಿಕೊಟ್ರು. ಯಾಕೆಂದರೆ ಅವನು ಪಟ್ಟಣದ ಹುಡುಗ, ಅವ್ನಿಗೆ ಗೊತ್ತಿರಲಿಲ್ಲ ಇನ್ನೂ ಅಂಥೇಳಿ. ಹೀಗೆ ಅವರು ಆಮೇಲೆ ತಮ್ಮ ಶಿಷ್ಯರ ಹತ್ತಿರ ಬಂದು ಹುಡುಗರಿಗೆ ಹೇಳಿದರು, ನಾನು ಮಾಡ್ತಾ ಇರೋದು ಇದನ್ನೇ, ನಿಮಗೆ ಪಾಠ ಮಾಡ್ತಿರ್ಬೇಕಾದ್ರೆ ತತ್ವ ಹೇಳ್ತಾ ಇದ್ದರೆ ನಿಮಗೆ ಅದು ಅಷ್ಟೊಂದಾಗಿ ರುಚಿಸಲ್ಲ, ಅರ್ಥ ಆಗಲ್ಲ. ಅದಕ್ಕೆ ನಾನು ಕೂಡ ಈ ದೃಷ್ಟಾಂತಗಳನ್ನು, ಕಥೆಗಳನ್ನು ಯಾಕೆ ಹೇಳ್ತೇನೆ ಅಂತಂದರೆ ಅವುಗಳ ಮೂಲಕ ತತ್ವವನ್ನು ಹೇಳುವುದು ಅಂತ. ಆದ್ದರಿಂದ ನೇರವಾಗಿ ತತ್ವವನ್ನು ಭಾಳ ಹೊತ್ತು ಹೇಳೋಕ್ಕೂ ಆಗಲ್ಲ, ಭಾಳ ಹೊತ್ತು ಕೇಳೋಕ್ಕೂ ಆಗಲ್ಲ, ಅದು ಅರ್ಥ ಮಾಡ್ಕೊಳ್ಳೋದು ಕೂಡ ಕಷ್ಟ. ಆದ್ದರಿಂದ ಘಟನೆಗಳ ಮೂಲಕ, ಉಪಮೆಗಳ ಮೂಲಕ ಅದನ್ನು ಹೇಳ್ತಾ ಹೋದರೆ ವ್ಯಕ್ತಿಗಳನ್ನು ತತ್ವದೆಡೆಗೆ ತೆಗೆದುಕೊಂಡು ಹೋಗ್ಬೋದು ಅಂತ ಒಂದು ಘಟನೆ. ಶ್ರೀರಾಮಕೃಷ್ಣರು ಅವರ ಇಡೀ ರಾಮಕೃಷ್ಣ ವಚನ ವೇದದಲ್ಲಿ ಬರುವಂಥ ಘಟನೆಗಳು ನೋಡಿದರೆ, ಕಥೆಗಳು ನೋಡಿದರೆ ಎಷ್ಟು ಅದ್ಭುತವಾದಂಥ ಎಂತೆಂಥ ತತ್ವಗಳನ್ನು ಅತ್ಯಂತ ಸುಲಭವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ನಾವು ಕೂಡ ವೇ ದೃಷ್ಟಾಂತಗಳ ಮೂಲಕನೇ ವೇದಾಂತವನ್ನು ಅರ್ಥ ಮಾಡಿಕೊಳ್ಳೋಣ. ಅರ್ಥ ಆಗದೇ ಇರೋರಿಗೆ ಆ ಘಟನೆಗಳ ಮೂಲಕವೇ ನಾವು ಅರ್ಥಪಡಿಸಬೇಕು. ಹಾಗೆ ಇದೊಂದು ಒಳ್ಳೆಯ ಒಂದು ಉಪಾಯ.